ನಮಸ್ಕಾರ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಬೆಳ್ಳಿ ಸಾಮಾನೆಲ್ಲ ತೊಳ್ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ತುಂಬಾ ಕಪ್ಪಾಗ್ಬಿಟ್ಟಿತ್ತು. ಹಾಗಾಗಿ ಫಸ್ಟು ಸಿಲ್ವರ್ ಡಿಪ್ಪಿಂದ ಒರೆಸ್ಬಿಟ್ಟು ಆಮೇಲೆ ವಿಮ್ ಜೆಲ್ ಹಾಕಿ ಈ ಥರ ತೊಳಿತಾ ಇದ್ದಾರೆ ಉಜ್ಜಿ. ಸಿಲ್ವರ್ ಡಿಪ್ಪಿಂದ ತೊಳೆದು ಆಮೇಲೆ ವಿಮ್ ಜೆಲ್ಲಿಂದ ತೊಳೆದಿಟ್ರೆ ಚೆನ್ನಾಗಿರುತ್ತೆ ಬೆಳ್ಳಿ ಸಾಮಾನೆಲ್ಲ. ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ತೊಳ್ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಹಾಗೆ ಇವತ್ತು ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಕರ್ಜಿಕಾಯಿ ಮತ್ತು ಚಕ್ಲಿ ಎರಡೂ ಇವತ್ತೇ ಮಾಡ್ಕೊತಾ ಇದ್ದೀನಿ. ಡೈಲಿ ಒಂದೊಂದು ಕೆಲಸ ಮಾಡ್ಕೊಂಬಿಟ್ರೆ ಹಬ್ಬದಷ್ಟೊತ್ತಿಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಎಲ್ಲ ಒಂದೇ ದಿನ ಮಾಡಬೇಕು ಅಂದರೆ ತುಂಬಾ ರಿಸ್ಕ್ ಆಗುತ್ತೆ. ಹಾಗಾಗಿ ನಾನು ಒಂದಿನ ಎರಡು ದಿನ ಮುಂಚೆಯೇ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಹಬ್ಬದ ಹಿಂದಿನ ದಿನ ರವೆ ಉಂಡೆ ಮಾಡ್ಕೊಳ್ಳೋಣ, ಇವತ್ತು ಚಕ್ಲಿ ಮತ್ತು ಕರ್ಜಿಕಾಯಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡಾದಮೇಲೆ ನಾವು ಸಂಜೆ ಒಂದು 7 ಗಂಟೇಲಿ ಮಳೆ ಬರ್ತಾಯಿತ್ತು, ಜುಡಿಯೋಗೆ ಹೊರಟಿದ್ವಿ ಆಟೋದಲ್ಲಿ. ಈ ತಿಂಗಳಲ್ಲೇ ಗೌರಿ ಗಣೇಶ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಒಂದೇ ತಿಂಗಳಲ್ಲಿ ಬಂದಿರೋದ್ರಿಂದ ನನ್ನ ಮಗನಿಗೆ ಒಂದೆರಡು ಜೊತೆ ಬಟ್ಟೆ ತೆಗ್ಕೊಡೋಣ ಅಂತೇಳಿ ಜುಡಿಯೋಗೆ ಹೋದ್ವಿ. ನಮ್ಮ ಮನೆಯವ್ರು ಆಫರ್ ಇತ್ತು, ಹೋಗ್ಬಿಟ್ಟು ನೋಡಿ ಅಂತ ಅಂದಿದ್ರು. ಹಂಗಾಗಿ ಬಂದರೆ ಎಲ್ಲ ಆಫರೆಲ್ಲ ಕ್ಲೋಸ್ ಆಗೋಗಿತ್ತು.
ನಮ್ಮ ಮನೆಯವ್ರಿಗೊಂದೆರಡು ಜೊತೆ, ಹಾಗೆ ಅವನಿಗೊಂದೆರಡು ಜೊತೆ ಬಟ್ಟೆ ತೆಗೆದು ಮನೆಗೆ ಮತ್ತೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ಪುಟ್ಟ ವಿಡಿಯೋ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.